ತಾವು
ಕ್ವಶನ್ ಅವರ
ನಾ ಹೇಳ್ತೀನಿ, ನಾ ಹೇಳ್ತೀನಿ,
ಇರಿ
ಮಧ್ಯದಲ್ಲಿ ಪ್ರಶ್ನೆ.
ನಾ ಹೇಳ್ತೀನಿ.
ಇರಿ ಇರಿ ಒಂದು ನಿಮಿಷ.
ಕೇಳಿ ಕೂಡ್ರಿ ಕೂಡ್ರಿ ಕೂಡ್ರಿ
ಈಗ
ಏ ಕೂಡ್ರಿಯಪ್ಪ, ಏ ಕೂಡ್ರಿ ಪೂಜಾರ್ರೆ, ಕೂತ್ಕೊಳ್ಳಿ.
ಕೂಡ್ರಿ, ಒಂದ್ ನಿಮಿಷ, ಒಂದ್ ನಿಮಿಷ ಕೂಡಿ, ನಾ ಹೇಳ್ತೇನೆ.
ಆಮೇಲೆ ಕೇಳಿ.
ಪೂಜಾರವ್ರೆ,
ಪ್ರಶ್ನೆ ಉತ್ತರನೇ
ಅಲ್ಲಾಗಲ್ಲ, ಈಗ
ಏ ಅರುಣ್, ಅರುಣ್ ಕೂಡಿ, ಹೇಳ್ತೇನೆ ನಾ
ಮುಗಿಸಿಲ್ಲ, ಉತ್ತರನೇ ಮುಗಿಸಿಲ್ಲ,
ಸಹಕಾರ
ಹೇಳ್ತೀನಿ.
ಮಧ್ಯದಲ್ಲಿ ಎದ್ಬಿಟ್ರೆ ಹೆಂಗೆ?
ಮಾಡ್ತೇನೆ, ನೀವು ನಿಮ್ಗೆ ಸಹಕಾರ
ಕೂಡಿ ಕೂಡ್ರಿ
No, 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 I don't.
ಅಲ್ಲ, ನಿಮ್ಗೆ ಸಹಕಾರ ಮಾಡ್ಲಿಕ್ಕೆ ನಿಂತೆ.
It is not a reply. It is not a reply to the governor's address.
ಕೂಡ್ರಿ ಕೂಡ್ರಿ ಕೂಡಿ ಕೂಡಿ ಇವ್ರೆ.
Please sit down.
ಹೇಳಿ.
It is not a reply to the governor's address.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ,
ಈಗ ನಾನು ಹೇಳ್ತಾ ಇರೋದು ಒಂದು ಪ್ರಶ್ನೆಗೆ 4 ನಿಮಿಷ,
They can't interfere.
ನಾ ಹೇಳ್ತೀನಿ,
ಒಂದು ಪ್ರಶ್ನೆಗೆ 4 ನಿಮಿಷ.
No, no, ಈ ತರ ಆದ್ರೆ
ಮುಖ್ಯಮಂತ್ರಿಗಳು ಸಹಿತ ಎಲ್ರಿಗೂ ಪೀಠ ಹೇಳಿ ನಾನು
ನಾ ಹೇಳಾಕತ್ತೀನಿ,
ನೋಡ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸಭಾಪತಿಗಳೇ, ಪ್ರಶ್ನೆ ಕೇಳಿರೋರು ವೆಂಕಟೇಶ್ ಅವರು,
ಕೂತ್ಕೊಳ್ಬೇಕೇ ಹೊರತು, ಸಭಾಪತಿಯವರೇ, ಪೀಠ ಹೇಳಿ ನಾನು ಕೂತ್ಕೊಳ್ಬೇಕೇ ಹೊರತು ಮುಖ್ಯಮಂತ್ರಿಗಳು ಸಭಾಪತಿಯವರಲ್ಲ,
ನಾ ಹೇಳ್ತೀನಿ.
ಪ್ರಶ್ನೆ ಕೇಳಿರೋರು ವೆಂಕಟೇಶ್ ಅವರು.
ಮುಖ್ಯಮಂತ್ರಿಯವರು ಸಭಾಪತಿಯವರಲ್ಲ.
ನಾನು ಉತ್ತರ ಹೇಳುವಾಗಲೇ ಮಧ್ಯದಲ್ಲಿ ಎದ್ಬಿಟ್ರೆ ಹೆಂಗೆ ಇವರು?
ನೀವು ಹೇಳುವಾಗ ಮಧ್ಯಪ್ರವೇಶ ಆಗುತ್ತೆ,
ಕೂಡ್ರಿ ನೋಡಿ, ಹೇಳ್ತೀನಿ, ನೀವು ಯಾವ ಕಡೆ ತಗೋದು ನೋಡಿ.
ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ ನೋಡ್ಕೊಳ್ಳೋದು ಯಾಕೆ?
ಹಾಗೇನಿಲ್ಲ. ನೀವು ಸುಳ್ಳು ಹೇಳ್ತೀರ ಅನ್ನೋ ಸಾಕ್ಷಿ ಸಿಗುತ್ತೆ.
ರೇ ಕೂಡ್ರಿ, ನಾ
ನಾವು
ಕುಂಬಳಕಾಯಿ ಕಳ್ಳ ಅಂದ್ರೆ
ಹೇಳ್ತೀನಿ ಕೂಡಿ
ಸರ್ಕಾರ ಸುಳ್ಳು ಹೇಳ್ತೇವೆ ಅಂತ ಹೇಳಲಿಕ್ಕೆ ಸಾಕ್ಷಿ ಸಿಗುತ್ತೆ.
ಹೆಗಲು ಮುಟ್ ನೋಡ್ಕೊಳ್ಳಿ. ನೀವು ಕರ್ನಾಟಕದ ಕನ್ನಡಿಗರ 7 ಕೋಟಿ ಜನರ ಪರವಾಗಿ ಇದ್ದೀರಾ ಇಲ್ವಾ?
ಕುಂಬಳಕಾಯಿ ಮುಟ್ಟಿದ್ರೆ ಹೆಗಲು ಮುಟ್ಟಿಗೆ ನೋಡುದಲ್ಲ, ಸರ್ಕಾರ ಸುಳ್ಳು ಹೇಳ್ತಾ ಇರುತ್ತೆ ಅನ್ನೋದಕ್ಕೆ ಸಾಕ್ಷಿ ಸಿಗ್ತಾ ಇದೆ. ಅದಕ್ಕೋಸ್ಕರ ಸರ್ಕಾರ ಹೇಳ್ತಾ ಇದೆ.
ಕನ್ನಡಿಗರ 7 ಕೋಟಿ ಜನರ ಪರವಾಗಿ ಇದ್ದೀರಾ ಇಲ್ವಾ?
ಸಭಾಪತಿಯವರೇ, ಹೋಗಿ ದಿಲ್ಲಿಗೆ
ಕೂಡ್ರಿ ಕೂಡಿ, ನಾ ಹೇಳ್ತೀನಿ.
What is ಇವರು 7 ಕೋಟಿ ಕನ್ನಡಿಗರ ವಿರುದ್ಧವಾಗಿದ್ದಾರೆ.
ಹೋಗಿ ಕರ್ನಾಟಕ ರಾಜ್ಯದ ಮರ್ಯಾದೆ ತೆಗೆದು ದಿಲ್ಲಿಗೆ ಹೋಗಿ. ಇಲ್ಲ, ಸರ್ಕಾರ ಇಲ್ಲ, ಸರ್ಕಾರ
ಏ ಕೂಡ್ರಿ ಕೂಡಿ, ಒಂದ್ ನಿಮಿಷ,
7 ಕೋಟಿ ಕನ್ನಡಿಗರ ವಿರುದ್ಧವಾಗಿದ್ದೀರಿ.
ರಾಜ್ಯದ ಜನತೆಯ ಪರವಾಗಿಲ್ಲ.
ಕೂಡಿ ಕೂಡಿ ಕೂಡ್ರಿ ಕೂಡ್ರಿ,
ಸರ್ಕಾರ ದಿವಾಳಿ ಆಗಿದೆ.
ಪ್ರಶ್ನೆ ಉತ್ತರ ಕೊಡುವಾಗಲೇ ನೀವು ಈ ತರ ಎದ್ದು ನಿಂತ್ರೆ 7 ಕೋಟಿ
ಅಲ್ಲಿ ಮುಖ ಮುಚ್ಕೊಳ್ಳಿಕ್ಕೋಸ್ಕರ ಸರ್ಕಾರ ದಿಲ್ಲಿ ನಾಟಕ ಆಡ್ತಾ ಇದೆ.
ಯಾವ ಕಡೆ ತಗೋಬೇಡ್ರಿ, ಯಾವ ಕಡೆ ತಗೋಬೇಡ್ರಿ,
ಕನ್ನಡಿಗರ ವಿರುದ್ಧವಾಗಿರ್ತಕ್ಕಂಥವ್ರು.
ಸರ್ಕಾರ ಇವತ್ತೇನಾಗಿದೆ?
It's a shame.
ಸರ್ಕಾರ ದಿವಾಳಿ ಆಗಿದೆ, ಸರ್ಕಾರ ದಿವಾಳಿ ಆಗಿದೆ, ಸರ್ಕಾರ ದಿವಾಳಿ ಆಗಿದೆ.
It's a shame on part of the BJP. It is a shame on the part of the BJP.
ಸರ್ಕಾರದ ಮೇಲೆ ಹಣ ಇಲ್ಲ. ಮುಖ ಮುಚ್ಕೊಳ್ಳಿಕ್ಕೆ ದಿಲ್ಲಿ ಹೋಗಿದ್ದೀರಿ ನೀವು, ಮುಖ ಮುಚ್ಕೊಳ್ಳಿಕ್ಕೆ ದಿಲ್ಲಿ ಹೋಗಿದ್ದೀರಿ.
ಯಾವ ಕಡೆ ತಗೋಬೇಡ್ರಿ.
ಮುಖ್ಯಮಂತ್ರಿಗಳು ಸುಳ್ಳು ಹೇಳ್ತಾ ಇದ್ದಾರೆ, ನಮ್ಮ ಹತ್ರ ದಾಖಲೆ ಇದೆ. ಮುಖ್ಯಮಂತ್ರಿಗಳು ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ ಸದನಕ್ಕೆ, ನಮ್ಮ ಹತ್ರ ದಾಖಲೆ ಇದೆ. ಮುಖ್ಯಮಂತ್ರಿಗಳು ತಪ್ಪು ಮಾಹಿತಿ ಕೊಡ್ತಾ ಇದ್ದೀರಿ ನೀವು, ನಮ್ಮ ಹತ್ರ ದಾಖಲೆ ಇದೆ, ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ.
ಏ ಪೂಜಾರಿ ಪೂಜಾರಿ ಕೂಡ್ರಿ ಕೂಡಿ, ಒಂದ್ ನಿಮಿಷ ಕೂಡಿ, ಹೇಳ್ತೀನಿ, ನಾನು ಹೇಳ್ತೀನಿ ಕೂಡಿ.
ಪ್ರೊಡ್ಯೂಸ್ ಮಾಡ್ರಿ, ದಾಖಲೆ ಇದ್ರೆ 16ನೇ ಹಣಕಾಸಿನ ಆಯೋಗದ ಮುಂದೆ ಪ್ರೊಡ್ಯೂಸ್ ಮಾಡಿ. ಕೂತ್ಕೊಳ್ಳಿ ಪ್ಲೀಸ್, ಕೂತ್ಕೊಳ್ಳಿ. ನಿಮ್ ದಾಖಲೆ ಇದ್ರೆ ಅಲ್ಲಿ ಪ್ರೊಡ್ಯೂಸ್ ಮಾಡಿ.
ಇಲ್ಲ ಇಲ್ಲ, ನೀವು ಅಲ್ಲಾಗಲ್ಲ. ಇಲ್ಲ, ನೀವು ದಾರಿ ತಪ್ಪಿಸ್ತಾ
ಏನು
ಕೊಡಿ ದಾಖಲಾತಿಗಳು ಏನಿದ್ರೆ ಕೊಡಿ ದಾಖಲಾತಿಗಳು ನಮ್ಗೆ.
ಇದ್ರಿ. ಅಲ್ಲ, ನೀವು ದಾರಿ ತಪ್ಪಿಸ್ತಾ ಇದ್ರಿ ಸರ್,
ಅಲ್ಲಲ್ಲ ಮುಖ್ಯಮಂತ್ರಿಗಳೇ,
ದಾಖಲಾತಿಗಳು ಇಲ್ಲ, ಏನೂ
ನೀವು ಹೇಳಿ, ನೀವು
ಮುಖ್ಯಮಂತ್ರಿ,
ಇಲ್ಲ.
ದಾರಿ ತಪ್ಪಿಸ್ತಾ ಇದ್ದೀರಿ.
ಇವ್ರ ಹತ್ರ ದಾಖಲಾತಿಗಳೇ ಇಲ್ಲ.
ನಾ ಹೇಳ್ತೀನಿ,
ಹಣನೇ ಇಲ್ಲ ಇವ್ರ ಹತ್ರ, 1
ಸುಮ್ಮನೆ ಸುಳ್ಳು
ನಾ ಹೇಳ್ತೀನಿ ಕೂಡ್ರಿ,
ರೂಪಾಯಿ ಇಲ್ಲ.
ಹೇಳ್ತಾ ಇದ್ದಾರೆ.
ನಾ ಹೇಳ್ತೀನಿ ಕೂಡಿ
ಸರ್ಕಾರದ ಕೈಯಲ್ಲಿ 1 ರೂಪಾಯಿ ಇಲ್ಲ ಸರ್.
ಸುಳ್ಳಕ್ಕೆ ಇನ್ನೊಂದು ಹೆಸರು BJP.
ಸರ್ಕಾರ ಸಂಪೂರ್ಣ ದಿವಾಳಿ ಆಗ್ಬಿಟ್ಟಿದೆ. ಆ ಮುಖ ಮುಚ್ಕೊಳ್ಳಿಕ್ಕೆ ಡೆಲ್ಲಿಗೆ ಹೋಗಿದ್ದಾರೆ, ಮುಖ ಮುಚ್ಕೊಳ್ಳಿಕ್ಕೆ ಡೆಲ್ಲಿ ಹೋಗಿದ್ದೀರಿ ನೀವು.
ಈಗ JDS ನವರು ಸೇರ್ಕೊಂಡಿದ್ದಾರೆ,
ಡೆಲ್ಲಿ ಹೋಗಿ ಮಾಡಿಲ್ಲ ಸುಳ್ಳು ಇದು
JDS ನವರು ಸೇರ್ಕೊಂಡಿದ್ದಾರೆ. ಇವರಿಬ್ರು ಎದ್ ನಿಂತ್ಕೊಂಡ್ರು ಕೂಡ ನಾನೇನು ಗೆದ್ದವನಲ್ಲ. ನಾನು ಇವರಿಬ್ರು ಎದ್ ನಿಂತ್ಕೊಂಡ್ರು ಕೂಡ ಗೆದ್ದವನಲ್ಲ.
ಕೂಡ್ರಿ.
ಸರ್.
Fact is a fact.
sir, ಮುಖ್ಯಮಂತ್ರಿಗಳ ಹತ್ರ ಹಣ ಇಲ್ಲ, ಸರ್ಕಾರ ನಡೆಸಲಿಕ್ಕೆ ಆಗ್ತಾ ಇಲ್ಲ.
Fact is a fact.
ಕೂಡ್ರಿ, ನಾ ಹೇಳಿದ
ಅಂತ ಸ್ಥಿತಿಯಲ್ಲಿ ದಿಲ್ಲಿಗೆ ಹೋಗಿ ನಾಟಕ ಮಾಡ್ತಾರೆ.
Fact is a fact.
ನಾಟಕ ಮಾಡ್ತಾರೆ ಸರ್ಕಾರ. ಈ ಸರ್ಕಾರಕ್ಕೆ ₹1 ಇಲ್ಲ.
ಪ್ರಶ್ನೋತ್ತರ ಮಾನ್ಯ ಅಧ್ಯಕ್ಷರೇ, ಈ ತರ ಆದ್ರೆ ಉತ್ತರ ಕೊಡಕ್ಕಾಗಲ್ಲ.
ಕೇಳೋದಿಲ್ಲ ಅವರು.
ನಾನು ಉತ್ತರ ಕೊಡಲ್ಲ ನಾನು. ಹಾಗಾದ್ರೆ ಏನ್ ಕೇಳಿರೋ ಪ್ರಶ್ನೆ ಕೇಳಿರೋ ಅವರು, ಇವ್ರು ಎದ್ದು ನಿಂತ್ಕೊಂಡ್ರೆ ಹೆಂಗೆ?
ಕೂಡ್ರಿ, ಅಲ್ಲ, ಕೂಡಿ ಕೂಡಿ ಹೇಳ್ತೀನಿ, ಕೂಡಿ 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 ಹೇಳ್ತೀನಿ, ಕೂಡಿ.
ಸುಳ್ಳು ಹೇಳ್ಬಾರ್ದು ಅಂತ ಹೇಳ್ದೆ.
ಇಲ್ಲಿ ಏನ್ ಗೌರವ ನೋಡಿ, ಒಂದ್ ನಿಮಿಷ ಸಭಾಪತಿ ಕೂಡಿ, ಒಂದ್ ನಿಮಿಷ.
ಸರ್ಕಾರ ಸುಳ್ಳು ಹೇಳ್ಬಾರ್ದು, ಸರ್ಕಾರ ಸುಳ್ಳು ಹೇಳ್ಬಾರ್ದು. ನೀವು ಹೇಳಿಬಿಡಿ.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.